ಹಾಯ್, ಹಲೋ, ನಮಸ್ಕಾರ. ಇದು ಹೇಳೋದು ನಮ್ಮ ಸಂಸ್ಕಾರ. ನಾವು ಇವತ್ತು KARNATAKA explore ಮಾಡಕ್ ಹೊರಟಿರೋದ್ರಲ್ಲಿ ಹಾಸನದ ಹೆಮ್ಮೆಯಾದ ನಮ್ಮ ಬೇಲೂರಿನ ಚೆನ್ನಕೇಶವ ದೇವಸ್ಥಾನದಲ್ಲಿದ್ದೀವಿ. ಸೊ ಅತಿ ಮುದ್ದಾಗಿ ಇಡೀ ಪ್ರಪಂಚದಲ್ಲಿ ಒಂದು ಸುಂದರವಾದ ದೇವರ ವಿಗ್ರಹ ಇದೆ ಅಂದ್ರೆ ಅದು ನಮ್ಮ ಚೆನ್ನಕೇಶವ ಮೂರ್ತಿ. ಸೊ ಬನ್ನಿ, ಎಲ್ಲರೂ ದರ್ಶನ ಮಾಡಿ ಅವನ ಕೃಪೆಗೆ ಎಲ್ಲರೂ ಪಾತ್ರರಾಗ್ತಾರೆ.
ಹಲೋ, ನಮಸ್ಕಾರ. ಈಗ ತಾನೇ ನೀವು ನೋಡ್ತಾ ಇದ್ರಿ, ನಿತ್ಯ ಹೇಳ್ತಾ ಇದ್ರು ನಾವು ಎಲ್ಲಿ ಬಂದಿದ್ದೀವಿ ಅಂತ. ನಮ್ಮ ಕರ್ನಾಟಕದ ಅತಿ ಪ್ರಸಿದ್ಧವಾದಂಥ ಜಾಗ ಬೇಲೂರು. ಇದು ನಮ್ಮ ಹಾಸನಕ್ಕೆ ಹತ್ತಿರವಾದಂಥ ಕ್ಷೇತ್ರ, ಹತ್ರದಲ್ಲೇ ಇದೆ. ನಿಮಗೆ ಎಷ್ಟು ಕಿಲೋಮೀಟರ್ ಇದೆ, ಎಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ಅಂತ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಅದನ್ನ ಮೆನ್ಷನ್ ಮಾಡಿರ್ತೀನಿ. ಇದು ನಮ್ಮ ಹಾಸನದ ಅತ್ಯಂತ ಪ್ರಸಿದ್ಧವಾದಂಥ ಬೇಲೂರು ಚೆನ್ನಕೇಶವ ದೇವಾಲಯ ಹಾಗೂ ಇನ್ನಿತರ ದೇವಾಲಯಗಳು ಒಳಗೊಂಡಂಥ ಒಂದು ಅದ್ಭುತವಾದಂಥ ಕ್ಷೇತ್ರ. ನೀವು ನಮ್ಮ ಮೊದಲ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಬನ್ನಿ, ಈ ಹಾಸನದ ಬೇಲೂರು ಚೆನ್ನಕೇಶವ ದೇವಾಲಯನ ನೋಡಿ, ಅದ್ರ ಬಗ್ಗೆ ಏನೇನಿದೆ ಅದ್ರ ಬಗ್ಗೆ ವಿಷಯ ತಿಳ್ಕೊಳ್ಳೋಣ. ಇದು ಭಾಗ 1. ಭಾಗ 2ರಲ್ಲಿ ನಿಮಗೆ ಇನ್ನಿತರ ವಿಷಯಗಳನ್ನ ತಿಳ್ಕೊಡ್ತೀವಿ. ಇಲ್ಲಿ ಬರೀ ಮೊದಲು ದೇವರ ದರ್ಶನ ಮುಗಿಸೋಣ, ಅಕ್ಕಪಕ್ಕ ಏನೇನಿದೆ ನೋಡಿ ನಂತರ ಮುಂದೆ ಹೋಗೋಣ. ಇದು ದ್ವಾರದ ಮೊದಲ ಭಾಗ. ಕರ್ನಾಟಕದ ಪ್ರಸಿದ್ಧ ಪ್ರವಾಸ ತಾಣದಲ್ಲಿ ಇದು ಒಂದಾದಂತಹ, ಇದು ಒಂದು ಕ್ಷೇತ್ರ ಆದಂತಹ ಒಂದು ಇದನ್ನ ಬೇಲೂರು. ಹಾಗೂ ಇದು ಬಹಳ ಫೇಮಸ್ ಆಗಿದೆ. ಇದು ಒಂದೇ ಅಂತಲ್ಲ, ಇದನ್ನ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅನ್ನೋರು ಇದನ್ನ ಹೆಸರು, ಇದನ್ನ ಬೇಲೂರು ಅಂತ ಹೆಸರು ಮಾಡೋದಕ್ಕೂ ಮುಂಚೆ ಇದು ವೇಲಾಪುರಿ ಅಂತ ಆಗಿತ್ತು. ನಂತರ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಹಾಗೂ ಇದನ್ನ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಹೆಸರು ಚೇಂಜ್ ಮಾಡಿದ ನಂತರ ಇದಕ್ಕೆ ಬೇಲೂರು ಅಂತ ಹೆಸರು ಕೊಟ್ಟಿದ್ದಾರೆ. ಇದು ಸುಮಾರು ನಾವು ರಿಸರ್ಚ್ ಮಾಡಿ ಇದನ್ನು ನೋಡಿದ ಹಾಗೆ ಇದನ್ನು ಸುಮಾರು 10ನೇ 14 ಶತಮಾನದಲ್ಲಿ ಹೊಯ್ಸಳರು ಸ್ಥಾಪಿಸಿದ್ದು ಅಂತ ಹೇಳ್ತಾರೆ. ಆಗ ಕಾಲದಲ್ಲಿ ರಾಜ, ಗ್ರೇಟ್ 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 ರಾಜ ಆದಂಥ ವಿಷ್ಣುವರ್ಧನ, ನಿಮಗೆಲ್ಲರಿಗೂ ಗೊತ್ತೇ ಇದೆ, ಕ್ರಿಸ್ತಶಕ 1117ರಲ್ಲಿ ನಿರ್ಮಿಸಿದ್ರು ಅಂತ ಹೇಳ್ತಾರೆ. ಆಗಿನ ವಾಸ್ತುಶಿಲ್ಪಿಗಳು ಇದನ್ನ ಮರುಕೃತಿಗಳನ್ನ ಮಾಡಿದ್ರು, ಪೂರ್ಣಗೊಳಿಸಿದ್ರು. ಮಾಡೋದಕ್ಕೆ ಈ ಒಂದು ಕ್ಷೇತ್ರನ, ಈ ಒಂದು ಜಾಗನ 103 ವರ್ಷಗಳನ್ನ ತಗೊಂಡ್ರು ಅಂತ ಹೇಳ್ತಾರೆ. 103 ವರ್ಷ ಅಂದ್ರೆ ಗೆಸ್ ಮಾಡಿ ಎಷ್ಟು ಜನ ಕೆಲಸ ಮಾಡಿ, ಸುಮಾರು 1000 ಜನದ ಶಿಲ್ಪಿಗಳು, ವಾಸ್ತುಶಿಲ್ಪಿಗಳು, ಕೆಲಸಗಾರರು ಈ ಒಂದು ಭವ್ಯವಾದ ಒಂದು ಕ್ಷೇತ್ರ ಜಾಗವನ್ನು ಮಾಡೋದಕ್ಕೆ ಕಷ್ಟಪಟ್ಟಿದ್ದಾರೆ. ಅಂತ ಒಂದು ಅದ್ಭುತವಾದ, ಪ್ರಪಂಚದಲ್ಲೇ ಅದು ಅತ್ಯಂತ ಒಂದು ಪ್ರಸಿದ್ಧಿಯಾದಂಥ ಈ ಬೇಲೂರು ಕ್ಷೇತ್ರ. ನೋಡಿ ಆ ವಾತಾವರಣ ಹೇಗಿದೆ ಅಂತ. ಈ ರಾಜಗೋಪುರ ಮೊದಲು ನಾವೀಗ ಎಂಟರ್ ಆದ ತಕ್ಷಣ ಇದು ದೊಡ್ಡ ವಾತಾವರಣ, ದೇವಾಲಯ ಅಂದ್ರೆ ಇದೆ.
ಎಷ್ಟು ದೊಡ್ಡದಾಗಿದೆ. ಇದರಲ್ಲಿ ಸುಮಾರು ಅದೇ ಮನಿ ಒಳಗಡೆ ಆ ಮುದ್ದಾದಂಥ, ಆ ಒಂದು ಪ್ರಪಂಚದಲ್ಲಿ ಅತಿ ಮುದ್ದಾದಂಥ ದೇವರು ಅಂತ ಹೇಳ್ತಾರೆ ಆಕ್ಚುಲಿ ಚೆನ್ನಕೇಶವನ್ನ. ಆ ಚೆನ್ನಕೇಶವನ್ನ ಒಮ್ಮೆ ದರ್ಶನ ಮಾಡೋಣ. ಸಾಧ್ಯವಾದಷ್ಟು ನಿಮಗೆ ಚೆನ್ನಕೇಶವ ದೇವರನ್ನ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನೋಡಿ ಆನಂದಿಸಿ ಅಂತ ಕೇಳ್ಕೊತೀನಿ. ಸ್ಥಳೀಯರ ನಂಬಿಕೆ ಪ್ರಕಾರ ವಿಷ್ಣುವರ್ಧನ ಜೈನ ಧರ್ಮದಲ್ಲಿದ್ದಾನು. ಅವನು ನಂತರ ಅವನು ವೈಷ್ಣವಕ್ಕೆ ಮತಾಂತರಗೊಂಡ, ಆ ನಂತರ ನಿರ್ಮಿಸಿದಂಥ ದೇವಾಲಯ ಇದು ಅಂತ ಹೇಳ್ತಾರೆ. ಯಾಕೆ ಕಾರಣ ಏನು ಅಂದ್ರೆ, ವಿಷ್ಣುವರ್ಧನ ಅವನು ಜೈನದಿಂದಾಗ ಅವನ ಮುಂಚೆ ಬಿಟ್ಟಿದೇವ ಅಂತ ಕರೀತಾ ಇದ್ರು. ನೋಡಿ, ಚೆನ್ನಕೇಶವ ದೇವರು ಕಾಣ್ತಾ ಇದ್ದಾರೆ, ಎಷ್ಟು ಸುಂದರವಾಗಿದ್ದಾರೆ. ನಿಜವಾಗ್ಲೂ ನಮಗೆ ಇಷ್ಟು ಅದನ್ನ ವಿಡಿಯೋ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ, ನಮಗೆ ಪುಣ್ಯ. ಆ್ಯಕ್ಚುಲಿ ನಾರ್ಮಲ್ ಅಲ್ಲೆಲ್ಲ ಅಲೋ ಮಾಡೋದಿಲ್ಲ, ಆದರೂ ದೇವರು ಎಷ್ಟು ಮುದ್ದಾಗಿದ್ದಾರೆ. ಯಾಕೆ ಅವನು ವಿಷ್ಣುವರ್ಧನ ಇದನ್ನು ನಿರ್ಮಿಸಿದ ಕಾರಣ, ಒಂದು ಅದಕ್ಕೆ ಕಾರಣನೂ ಕೂಡ ಇದೆ. ಮುಂಚೆ ಆ ವಿಷ್ಣುವರ್ಧನ ಬಿಟ್ಟಿದೇವ ಅಂತ ಕರಿತೇವೆ ಅಂತ ಆಗ್ಲೇ ಹೇಳಿದ್ದೀನಿ ನಾನು ನಿಮಗೆ. ನಂತರ ಅವರು ಗುರುಗಳಾದಂಥ ಶ್ರೀ ರಾಮಾನುಜಾಚಾರ್ಯರ ಪ್ರಭಾವದಿಂದ ಅವನು ಧರ್ಮಕ್ಕೆ ಮತಾಂತರಗೊಂಡ ನಂತರ ಅವನು ಇದನ್ನ ನಿರ್ಮಿಸಿದ ಅಂತ ಹೇಳ್ತಾರೆ. ಮತ್ತೆ ಈ ದೇವಾಲಯವನ್ನ ಸೋಪ್ ಸ್ಟೋನ್ ಅಂತ ಹೇಳ್ತಾರೆ. ಅದರಿಂದ ಮೂಲಕ ಇದನ್ನ ನಿರ್ಮಿಸಿದ್ರು. ಈ ಶ್ರೀ ಚೆನ್ನಕೇಶವನನ್ನ ನಿರ್ಮಿಸಿದ ದೇವಾಲಯ ಅದು ಅಷ್ಟು ವಿಶಿಷ್ಟವಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಒಟ್ಟು 48 ಕಂಬಗಳಿದೆ, ಸ್ತಂಭಗಳಿದೆ. ಅದರಲ್ಲಿ ಪ್ರಮುಖವಾದಂಥದ್ದು ನಿಮಗೆ ಅದು ನರಸಿಂಹ ಸ್ತಂಭ. ಅದನ್ನು ಮುಂದೆ ತೋರಿಸ್ತೀನಿ ನೋಡಿ. ಒಳಗಡೆ ವಾಸ್ತುಶಿಲ್ಪ ಏನ್ ಚೆನ್ನಾಗಿದೆ ನೋಡ್ರಿ. ಅದನ್ನ ನೋಡೋದಕ್ಕೆ ಖುಷಿ ಆಗತ್ತೆ. ಅದು ನಿಜವಾಗ್ಲೂ ಇಂಥ ವಾಸ್ತುಶಿಲ್ಪ ನಮ್ಗೆ ನಿಜವಾಗ್ಲೂ ಎಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಸಿಗೋದಿಲ್ಲ. ಒಂದು ಕಂಬದಲ್ಲಿ ಎಷ್ಟು ವೈಶಿಷ್ಟ್ಯವಾಗಿ ಕೆತ್ತಿದ್ದಾರೆ ಅಂದ್ರೆ ಅದು ಬಹಳ ಖುಷಿ ಆಗತ್ತೆ. ಇತಿಹಾಸದ ಪ್ರಕಾರ ನಾವು ನೋಡಿದಾಗ ಅದೇ ಹೇಳ್ದಾಗೆ ವೇಲಾಪುರಿ ಅಂತ ಕರೀತಿದ್ರು. ನಂತರ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇದನ್ನ ಬೇಲೂರು ಅಂತ ಕರೆದ್ರು. ಸುಮಾರು ಈ ಗೋಪುರದ ಮೂಲಕ ನಾವು ಒಳಗಡೆ ದೇವಸ್ಥಾನದ ಒಳಗಡೆ ಬಂದ ಮೇಲೆ ಇಲ್ಲಿ ನಮಗೆ ಸಿಗುವಂಥದ್ದು ಆಕ್ಚುಲಿ 5 ದೇವಸ್ಥಾನಗಳು ಸಿಗುತ್ತೆ ಒಳಗಡೆ. ಒಂದು ಮೇನ್ ಆಗಿ ನೀವು ಈಗ ನೋಡ್ತಾ ಇರುವಂಥದ್ದು ಈ ಕಂಬ ನೋಡಿ, ಏನ್ ನೋಡ್ತಾ ಇದ್ರಿ ಇದು ಇಲ್ಲಿ ಅದು ಚೆನ್ನಕೇಶವ ದೇವಾಲಯದ ಒಂದು ದೇವಾಲಯ, ಮತ್ತೆ ಕಪ್ಪೆ ಚೆನ್ನಿಗರಾಯ ಮತ್ತು ಸೌಮ್ಯನಾಯಕಿ ದೇವಾಲಯ ಮತ್ತು ಕಲ್ಯಾಣ ಮಂಟಪ ಮತ್ತು ವೀರನಾರಾಯಣ ಹಾಗೂ ರಂಗನಾಯಕಿ ದೇವಸ್ಥಾನಗಳನ್ನ ನೋಡ್ಬೋದು. ಜೊತೆಗೆ ನಮಗೆ ಇಲ್ಲಿ ಯಜ್ಞಶಾಲೆ ಇದೆ, ಯಜ್ಞ ಯಾಗಾದಿಗಳು ನಡೆಯುತ್ತೆ, ಅದು ನಡೆಯುವಂತಹ ಒಂದು ಯಜ್ಞಶಾಲೆ ಕೂಡ ಇದೆ ಇಲ್ಲಿ. ಹಾಗೂ ನಂತರ ಇಲ್ಲಿ ಅಡಿಗೆ ಮಾಡ್ತಾ ಇದ್ರು, ಅಡಿಗೆ ಅಲ್ಲಿ ಕಾರ್ಯಾಗಾರಗಳು ಅಡಿಗೆ ಮಾಡೋದಕ್ಕೆ ಒಂದು ಪಾಕಶಾಲೆ ಕೂಡ ಇಲ್ಲಿ ಒಂದು ಇದೆ ಅಂತ ಹೇಳ್ತಾರೆ. ಬಹಳ ವೈಶಿಷ್ಟ್ಯವಾಗಿದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನಮ್ಮ ಬೇಲೂರು ಇದು ಇವತ್ತು ನಾನು ಹೇಳಿದಾಗ 10ನೇ 14ನೇ ಶತಮಾನ ಅಂದ್ರೆ ಯಾವ ಶತಮಾನ ಲೆಕ್ಕ ಹಾಕೊಳ್ಳಿ. ಆಗಿನ ಕಾಲದಲ್ಲಿ ಈ ಕಲ್ಲುಗಳನ್ನೆಲ್ಲ ತಂದು ಅದನ್ನ ಇಲ್ಲಿ ಅದನ್ನ ಜೋಡಿಸಿ ಅದನ್ನ ರೂಪಿಸಿ ಇಷ್ಟು ಸುಂದರವಾದ ಕೆತ್ತನೆ ಮಾಡ್ಬೇಕಂದ್ರೆ 103 ವರ್ಷ ತಗೊಂಡಿದ್ದಾರೆ. ನೋಡಿ ಹೇಗೆ ಅಟ್ಮಾಸ್ಫಿಯರ್ ಕಾಣ್ತಾ ಇದೆ ಅಂತ. 103 ವರ್ಷ ತಗೊಂಡಿದ್ದಾರೆ. ಸಾವಿರಾರು ಕೆಲಸಗಾರರು ಇದಕ್ಕೆ ಕಷ್ಟಪಟ್ಟಿದ್ದಾರೆ. ಇದೇ ನೋಡಿ ನರಸಿಂಹ ಸ್ತಂಭ.
ಇನ್ನು ಹಲವಾರು ವೈಶಿಷ್ಟ್ಯತೆಗಳಿಗೆ ಇದೆ ಆ ಬೇಲೂರಿನಲ್ಲಿ. ಅದರ ಆ ವಿಡಿಯೋ ಅದನ್ನ ನನ್ನ ವಿಷಯಗಳನ್ನ ನಿಮಗೆ ಭಾಗ 2ರಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಾವು ಇಲ್ಲಿನ ಇಷ್ಟು ವಿಷಯಗಳನ್ನ ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಹಾಗೂ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಎಷ್ಟು ಶಿಲ್ಪಕಲೆಗಳಿದೆ, ಏನೇನಿದೆ, ಅದರ ವೈಶಿಷ್ಟ್ಯತೆಗಳೇನು ಅದನ್ನು ತಿಳಿಯೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.